ಕರ್ನಾಟಕ ಮಾತಾ ಕಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗಕ್ಕೆ.
ಇವತ್ತು ಏನು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಹಾವೇರಿ ಜಿಲ್ಲೆಯಿಂದ ಮನವಿ ಕೊಟ್ಟಿದ್ದೀವಿ. ಇವಾಗ ನಮಗೆ ಆಯುಕ್ತರು ನಮಗೆ ಒಂದು 15ರಿಂದ 20 ದಿವಸ ಕಾಲಾವಕಾಶ ಕೊಡಿ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಿ ಪುತ್ಥಳಿನ ಉದ್ಘಾಟನೆ ಮಾಡೋದಕ್ಕೆ ನಾನು ಆದಷ್ಟು ನನ್ನ ಶಕ್ತಿ ಮೀರಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಮಗೆ ಇವತ್ತು ಏನು ಆಯುಕ್ತರು ಭರವಸೆ ಗ್ಯಾರಂಟಿ ಕೊಟ್ಟಿದ್ದಾರೆ. ಆ ಪುತ್ಥಳಿನ ಏನೇ ಆದ್ರೂ ಕೂಡ ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ನಮ್ಮ ಯಲ್ಲಪ್ಪ ಮರಾಠೆ ಅವರು ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಹಾವೇರಿ ಜಿಲ್ಲೆಯ ಎಲ್ಲ ಕನ್ನಡದ ಕಟ್ಟಾಳುಗಳ ಒಂದು ನೇತೃತ್ವದಲ್ಲಿ ವಿಷ್ಣುವರ್ಧನ್ ಪುತ್ಥಳಿಯನ್ನು ನಾವು ಉದ್ಘಾಟನೆ ಮಾಡೇ ಮಾಡ್ತೀವಿ ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗದಿಂದ ಹೇಳ್ತಾ ಇದ್ದೀವಿ.
ಈಗಾಗಲೇ ಹಾವೇರಿ ಜಿಲ್ಲಾ ಮಾನ್ಯ ಆಯುಕ್ತರು ನಮಗೆ ಭರವಸೆ ನೀಡಿರ್ತಾರೆ. ಇದಕ್ಕಾದ ಒಂದು ಕಮಿಟಿ ಇದೆ. ಆ ಕಮಿಟಿ ಜೊತೆ ನಾವು ಚರ್ಚೆ ಮಾಡಿ ಪುತ್ಥಳಿಕೆಯನ್ನು ಆದಷ್ಟು ಬೇಗ ನಿರ್ಮಿಸಿಕೊಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ಒಂದು ವೇಳೆ ನಿರ್ಮಿಸಲಿಲ್ಲ ಅಂತ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಳಗ ಹಾಗೂ ವಿಷ್ಣುವರ್ಧನ್ ಅಭಿಮಾನಿ ಬಳಗ ಸೇರಿ ಬೃಹತ್ ಪ್ರತಿಭಟನೆ ಮಾಡುವ ಮುಖಾಂತರ ಇಲ್ಲಿ ಶಾಮಿಯಾನ ಹಾಕಿ ಅಹೋರಾತ್ರಿ ಪ್ರತಿಭಟನೆಗೆ ಸಂಘಟನೆ ಮುಂದಾಗಬೇಕಾಗುತ್ತದೆ ಅಂತ ಈ ಮೂಲಕ ಅವರಿಗೆ ಎಚ್ಚರಿಕೆ ನೀಡಿ ಮನವಿ ಸಲ್ಲಿಸ್ತಾರೆ. ಯಲ್ಲಪ್ಪ ಮರಾಠೆ, ಕರ್ವೆ ಸ್ವಾಭಿಮಾನಿ ಬಳಗದ ಜಿಲ್ಲಾ ಅಧ್ಯಕ್ಷರು, ಹಾವೇರಿ.
ಕನ್ನಡ ಪರ ಹೋರಾಟಗಾರರಿಗೆ, ಕನ್ನಡ ಪರ ಹೋರಾಟಗಾರರಿಗೆ.